ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಪ್ರಾಚೀನ ಆಚರಣೆಗಳು ನಮಗೆ ಶಕ್ತಿಯನ್ನು ಕೊಡುತ್ತವೆ. ಹೇಗೆ? ಪ್ರಾಚೀನ ಆಚರಣೆಗಳು ಅಂದ್ರೆ ಯಾ ಯಾವುದು? ನಮ್ಮ ಪೂರ್ವಜರು ಆಚರಣೆಯನ್ನ ಮಾಡಿರ್ತಕ್ಕಂತಹ ನಡೆನುಡಿಗಳು, ನಾವು ಪರಂಪರಾಗತವಾಗಿ ಬಂದಿದೆ ಎಂಬತಕ್ಕಂಥದ್ದನ್ನ ಏನ್ ಹೇಳ್ತೇವೆ, ಸಂಪ್ರದಾಯಬದ್ಧವಾಗಿ ಬಂದಿದೆ ಎಂಬತಕ್ಕಂಥದ್ದನ್ನ ನಾವೇನ್ ಹೇಳ್ತೇವೆ, ಅದೆಲ್ಲವೂ ಕೂಡ ನಮ್ಮ ಪೂರ್ವಜರು ಆಚರಣೆ ಮಾಡಿರ್ತಕ್ಕಂಥ ಆಚರಣೆಗಳಾಗಿದ್ದ. ಹಾಗಾದ್ರೆ ಆ ಆಚರಣೆಗಳು ಯಾವುದು? ಒಂದು, ಈ ಮನುಷ್ಯ ಹುಟ್ಟತಕ್ಕಂಥ ಸಂದರ್ಭದಲ್ಲಿ, ಆ ಮನುಷ್ಯನಿಗೆ ಹುಟ್ಟಿದಂತ ಸಂದರ್ಭದಲ್ಲಿ ಶಾಸ್ತ್ರಗಳ ಪ್ರಕಾರ ಶುದ್ಧೀಕರಣ, ನಾಮಕರಣ, ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ತರಬೇತಿ, ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಆಚರಣೆಗಳನ್ನ ಏನ್ ಮಾಡ್ತಾರೆ, ಅದು ಒಂದು. ಎರಡನೆಯದು, ಮನುಷ್ಯ ಮರಣ ಹೊಂದತಕ್ಕಂಥ ಸಂದರ್ಭದಲ್ಲಿ ಕೆಲ ಆಚರಣೆಗಳನ್ನ, ವಿಧಿವಿಧಾನವನ್ನ ಏನ್ ಆಚರಣೆ ಮಾಡ್ತಾರೆ, ಆ ಆಚರಣೆಗಳು ಇವೆಲ್ಲ ಶಕ್ತಿನ ಖಂಡಿತ ಹೌದು. ಮೂರನೇದಾಗಿ ಹಬ್ಬ ಹರಿದಿನಗಳ ಆಚರಣೆಯನ್ನ ಮಾಡ್ತೇವೆ. ಹಬ್ಬಗಳನ್ನ ಮಾಡಿರ್ತಕ್ಕಂಥದ್ದು ನೀವು ವಿಶೇಷವಾಗಿ ನೋಡಿ, ಗೌರಿ ಗಣೇಶನ ಹಬ್ಬದಲ್ಲಿ ತಾಯಿಯನ್ನ ಕರಿತಕ್ಕಂಥದ್ದು ಅಂದ್ರೆ ದೈವದ ಜೊತೆಗೆ ಸಂಬಂಧ, ಸಂಪರ್ಕ. ಗಣಪತಿ ಕರೀಲಿಕ್ಕೆ ಬರುತ್ತೆ, ಗೌರಮ್ಮ ಬಂದಿರುತ್ತೆ, ಶಿವಪ್ಪನ ಮನೆಗೆ ಹೋಗುತ್ತೆ. ಈ ರೀತಿಯಾಗಿ ಎಲ್ಲ ಹೆಸರು ಏನು, ಮೊದಲನೇದಾಗಿ ಭಗವಂತ, ಆತ್ಮ, ಪರಮಾತ್ಮ, ಸೃಷ್ಟಿ ಮೂರೇ ಇರೋದು, ನಾವು ಭಗವಂತನ ಸಂತಾನ. ಅದರಿಂದಾಗಿ ಮೊದಲ ಆಚರಣೆ ಯಾವ್ದು ಹಿಂದೆ ಹಿಂದಿನದಾಗಿ ಆಚರಣೆ ಮಾಡ್ಕೊಂಡು ಬಂದಿರೋದು ಹಬ್ಬಗಳಲ್ಲಿ ಗಣಪತಿ. ಇನ್ನೊಂದು ದೀಪಾವಳಿ, ಬೆಳಕನ್ನ ಬಿಳಿ ಬೆಳಕು, ಯಾಕೆಂದ್ರೆ ನಮ್ದೇ ಆತ್ಮಸ್ವರೂಪ, ಅದ್ರ ಬಗ್ಗೆ ಆಚರಣೆಗೆ ಒಂದು ವಿಧಾನವನ್ನು ಇಟ್ಟಿದ್ದಾರೆ. ನಂತರದಲ್ಲಿ ಆಹಾರದ ಪೋಷಣೆಗೆ ಷಷ್ಠಿ ಇತ್ಯಾದಿ ಇದ್ದಾಗ ಎಲ್ಲಾ ರೀತಿಯಾದಂಥ ತರಕಾರಿಗಳನ್ನು ತಿನ್ಬೇಕು, ವರ್ಷಕ್ಕೊಂದ್ಸರಿನಾದ್ರೂ ಅಂತ ಇಟ್ಟಿದ್ದಾರೆ. ನಂತರದಲ್ಲಿ ಎಳ್ಳು ಬೀರು, ಅದರ ಈ ಒಂದು ಚಳಿಗಾಲದಲ್ಲಿ ಜಿಡ್ಡಿನ ಅಂಶ ಬೇಕು ದೇಹಕ್ಕೆ, ಅದಕ್ಕೋಸ್ಕರ ಏನ್ ಮಾಡಿದ್ರೆ ಹಬ್ಬದ ರೂಪದಲ್ಲಾದ್ರೂ ಕೂಡ ಆಚರಣೆ ಮಾಡಿದಂತ ಪಕ್ಷದ ಮಕ್ಕಳೆಲ್ಲ ಅವರ ದೇಹ ಇತ್ಯಾದಿ ಪ್ರೊಟೆಕ್ಷನ್ ನ ಮಾಡ್ಕೋತಾರೆ. ಒಂದ್ ತಿಂಗಳಿಗೆಲ್ಲ ತಿಂದ್ರೆ ದೇಹ ರಕ್ಷಣೆಗೆ ಅಂತ ಎಲ್ಲಾ ವಿಧಾನ ಇಂದಿನ ಆಚರಣೆ ಶಕ್ತಿ ಹೌದು, ಖಂಡಿತ ಹೌದು. ಹಾಗೆ ಯುಗಾದಿಯ ಸಂದರ್ಭದಲ್ಲಿ ಹೊಸ ಬಟ್ಟೆಗಳ ಧಾರಣೆಯನ್ನ ಮಾಡ್ಬೇಕು, ಹಾಗೆಯೇ ಆ ಬೇವು ಬೆಲ್ಲವನ್ನು ತಿನ್ಬೇಕು. ಅಂದ್ರೆ ಹೊಂದಾಣಿಕೆಯಿಂದ ಇರ್ಬೇಕು, ಎಲ್ಲ ಬೇರೆ ಯಾರು ಅಲ್ಲ, ಕಹಿ ಸಿಹಿ ಜೀವನದಲ್ಲಿ ಆಗ್ತಾ ಇರುತ್ತೆ, ಹೊಂದಾಣಿಕೆ ಮಾಡ್ಕೊಂಡಿರಿ, ಹೊಸ ಬಟ್ಟೆಯನ್ನು ತೊಡಿ. ಆ ಸಂದರ್ಭದಲ್ಲಿ ಎಣ್ಣೆ ನೀರು ಹಾಕೊಳ್ಳೋದು, ಸ್ನಾನವನ್ನು ಮಾಡೋದು ಅಂದ್ರೆ ದೇಹದ ಶುದ್ಧೀಕರಣಕ್ಕೆ, ದೇಹನ ಉಳಿಸ್ಕೊಳ್ಳೋದ್ರ ಬಗ್ಗೆ, ಧಾರ್ಮಿಕ ಆಚರಣೆಯನ್ನು ಉಳಿಸ್ಕೊಳ್ಳೋದ್ರ ಬಗ್ಗೆ, ಆತ್ಮಸ್ವರೂಪವನ್ನು ಉಳಿಸ್ಕೊಳ್ಳೋದ್ರ ಬಗ್ಗೆ ಎಲ್ಲ ಆಚರಣೆಗಳನ್ನು ಕೂಡ ಹಿಂದಿನಿಂದ ಇಟ್ಟಿದ್ದಾರೆ ಹಬ್ಬದಲ್ಲಿ. ಹಾಗೆ ಶಿವ ಶಿವರಾತ್ರಿ ಅಂದ್ರೆ ಉಪವಾಸವನ್ನ ಮಾಡ್ತಕ್ಕಂಥದ್ದು, ಜಾಗರಣೆಯನ್ನ ಮಾಡ್ತಕ್ಕಂಥದ್ದು. ಯಾಕೆ? ಜೀವ ಯಾವಾಗ್ಲೂ ಕೂಡ ನಿದ್ದೆಯನ್ನ ಮಾಡ್ತಾ ಇದ್ರೆ ಎಚ್ಚರದ ಪ್ರಶ್ನೆನೇ ಬರೋದಿಲ್ಲ. ಅದಕ್ಕೋಸ್ಕರ ದೈವವನ್ನ ಸ್ಮರಣೆ ಮಾಡೋದಕ್ಕೆ ಹಗಲು ರಾತ್ರಿ ಶ್ರಮ ಪಡ್ತಕ್ಕಂಥ ಒಂದು ವಿಧಾನವನ್ನ ಇಟ್ಟಿದ್ದಾರೆ. ಯಾಕೆಂದ್ರೆ ಕನೆಕ್ಟಿವಿಟಿ ಇರ್ಲಿ ಅಂತ, ದೂರದಿಂದ ಇದ್ದಂಥ ಪಕ್ಷದಲ್ಲೂ ದೈವಿಕ ಆಚರಣೆಗಳು ಕನೆಕ್ಟಿವಿಟಿ ಎಂಬತಕ್ಕಂಥದ್ದು ಇರ್ಲಿ ಎಂಬ ಕಾರಣಕ್ಕೆ ಈ ಆಚರಣೆಗಳೆಲ್ಲ ಗಮನಿಸಿದ ಪಕ್ಷದಲ್ಲಿ ಏನಾಯ್ತು, ಹಬ್ಬ ಹರಿದಿನಗಳು ಕೂಡ ಎಲ್ಲ ಏನು ಶಕ್ತಿಯನ್ನ ನೀಡ್ತಾವೆ. ಜೊತೆಗೆ ನಂತರದ ಆಚರಣೆಗಳು ಯಾವಿದ್ದಾವೆ ಹಾಗಾದ್ರೆ ಈ ಮನುಷ್ಯನಲ್ಲಿ ಬಾಂಧವ್ಯ. ಯಾಕೆ ದೇವಸ್ಥಾನಗಳನ್ನ ನೀವು ನೋಡಿ, ಧಾರ್ಮಿಕ ಆಚರಣೆಗಳನ್ನ ನೋಡಿ, ಅವ್ರು ಏನ್ ಹಿಂದಿನಿಂದ ಆಚರಣೆ ಮಾಡ್ಕೊಂಡು ಕೃಷಿ, ಆಹಾರ ಉತ್ಪತ್ತಿಗೆ ಸಂಬಂಧಪಟ್ಟಂತೆ, ಹ ವ್ಯಾಪಾರ ಇತ್ಯಾದಿ ಏನು ಮಾಡ್ಕೊಂಡು ಜೀವನಕ್ಕೆ ಸಂಬಂಧಪಟ್ಟಂತೆ ಹಿಂದಿನ ಆಚರಣೆಗಳೆಲ್ಲವನ್ನೂ ಕೂಡ ಏನ್ ಮಾಡ್ಕೊಂಡು ಬಂದಿದ್ದಾರೆ ಅವೆಲ್ಲವೂ ಕೂಡ ಶಕ್ತಿಯೇ ಹೌದು. ಅದಕ್ಕೆ ಮಿಗಿಲಾಗಿ ಮತ್ತೊಂದು ಬೇರೆ ಏನಿಲ್ಲ. ಅದರಿಂದಾಗಿ ನಮ್ಮ ಪೂರ್ವಜರ ಆಚರಣೆಗಳು ಇವತ್ತು ಕೂಡ ಯಥಾ ಪ್ರಕಾರವಾಗಿ ನಡೆಸಿದಂತಹ ಪಕ್ಷದಲ್ಲಿ ಮನುಷ್ಯ ಏನು ರೋಗ ರುಜಿನ ಇಲ್ಲದೆ ನೂರು ವರ್ಷ ಬದುಕ್ತಾರೆ. ಯಾವುದೇ ಹೊಡೆದಾಟ ಸಮಸ್ಯೆಗಳಿಲ್ಲದೆ ಆ ಮನುಷ್ಯ ಅನ್ಯೋನ್ಯವಾಗಿ ಪ್ರೀತಿಯಿಂದ ಆ ಬದುಕ್ತಾರೆ. ಹ ಹಿಂದಿನ ಆಚರಣೆಗಳೆಲ್ಲವೂ ಕೂಡ ಶಕ್ತಿ ಹೌದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಧೂಪದ ಪೌಡ್ರು, ಆಯಿಲ್ ಇತ್ಯಾದಿ ಬಗ್ಗೆ ಶ್ರೀದೇವಿ ಅಪರಾಜಿತ ಚಾನೆಲ್ನ ಚಿಕ್ಕ ಚಿಕ್ಕ ವಿಡಿಯೋ ಏನಿದೆ ಹದಿನಾರು ಹದಿನೇಳು ನಿಮಿಷದ ವಿಡಿಯೋಸ್ಗಳು ಹತ್ತು ನಿಮಿಷ ಈ ರೀತಿಯಾಗಿ ಇದ್ದಾವೆ. ಅದರ ಅಂತಿಮ ಭಾಗದಲ್ಲಿ ಹೇಳಿದ್ದೇನೆ. ಈ ಒಂದು ಚಾನಲ್ ಕೂಡ ವಿಡಿಯೋದ ಅಂತಿಮ ಭಾಗದಲ್ಲಿ ಇದ್ದಾವೆ. ಐದಾರು ನಿಮಿಷ ಇರ್ಬೋದು, ಹತ್ತು ನಿಮಿಷದ ವಿಡಿಯೋಸ್ಗಳಾಗಿರ್ಬೋದು, ಆ ಒಂದು ವಿಡಿಯೋದಲ್ಲೂ ಕೂಡ ಇದ್ದಾವೆ. ಅದರಲ್ಲಿ ಮಾಹಿತಿಯನ್ನ ಪಡೆಯಿರಿ. ನಿಮಗೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಆ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಧೂಪದ ಪೌಡರ್ ಇತ್ಯಾದಿಗೆ ಇದೇ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿ.